ರೀತಿಯಲ್ಲಿ ಇಲ್ಲಿಯ ಸ್ಥಳೀಯವಾಗಿರ್ತಕ್ಕಂಥ ಆಹಾರ ಪದ್ಧತಿಗಳೇನು, ಇವುಗಳ ಬಗ್ಗೆ ವಿಸ್ತೃತವಾಗಿ ಆಗಬೇಕು. ಹಾಗೆ ಜೋಗ ಪ್ರಾಜೆಕ್ಟ್, ನಾವು ಜೋಗ ಬಂತು ಮುಳುಗ್ತು ಅಂತೇಳಿ ಹೇಳ್ತೇವೆ. ಆ ಜೋಗ ಪ್ರಾಜೆಕ್ಟ್ಗೆ ಕಾಂಟ್ರಿಬ್ಯೂಷನ್ ಮಾಡಿದವರು ಯಾರು? ಒಂದು ಸಣ್ಣ ಇಂಗ್ಲಿಷ್ನಲ್ಲಿ ಒಂದು ಪುಸ್ತಕ ಬಂದಿದೆ ಜೋಗ ಪ್ರಾಜೆಕ್ಟ್ ಬಗ್ಗೆ. ಅದರ ಕೊನೆಯಲ್ಲಿ ಆ ಪ್ರಾಜೆಕ್ಟ್ ಆಗಬೇಕಾದ್ರೆ ಪ್ರಾಣ ತೆತ್ತವ್ರದ್ದು ಹೆಸರೆಲ್ಲ ಇದೆ. ಅಂದರೆ ಒಂದು ಯೋಜನೆ ಎಷ್ಟು ಜನರ ಸ್ಯಾಕ್ರಿಫೈಸ್ನಿಂದ ಆಗಿದೆ ಅನ್ನೋದು ಕೂಡ ನಾವು ತಿಳ್ಕೊಳ್ಬೇಕಾಗತ್ತೆ. ವಿಶೇಷವಾಗಿ ಸಾಗರದ ಸ್ಥಳನಾಮಗಳ ಬಗ್ಗೆ ಅಲ್ಲಲ್ಲಿ ಸಣ್ಣ ಸಣ್ಣ ಅಧ್ಯಯನಗಳಾಗಿದ್ದಾವೆ. ಅವುಗಳನ್ನು ಇಟ್ಟುಕೊಂಡು ಒಂದು ವಿಸ್ತೃತವಾಗಿರ್ತಕ್ಕಂಥ ಅಧ್ಯಯನ ಮಾಡಲಿಕ್ಕೆ ಇಲ್ಲಿ ಅವಕಾಶ ಇದೆ. ನಾವಿದನ್ನು ಮುಂದಿನ ಈ ಫ್ಯೂಚರ್ ಸ್ಕೋಪ್ಗಳು ಏನು ಅಂತೇಳಿ ನಾವು ಸಂಶೋಧನಾ ಭಾಷೆಯಲ್ಲಿ ಕರಿತೇವೆ. ಆದರೆ ಇವತ್ತು ನಾನು ಅಂತ ಹೇಳ್ತಾ ಇರುವಂಥದ್ದು ಸ್ಥಳೀಯವಾಗಿ ಇನ್ನಷ್ಟು ತೆರೆದುಕೊಳ್ಳೋದಕ್ಕೆ ಸಾಗರಕ್ಕೆ ಅವಕಾಶ ಇದೆ. ಈಗಾಗಲೇ ಉಳಿದ ತಾಲೂಕುಗಳಿಗೆ ಹೋಲಿಸಿದರೆ ನಮ್ಮಲ್ಲಿ ಸಾಕಷ್ಟು ಸ್ಥಳೀಯ ಅಧ್ಯಯನಗಳು ನಡೆದಿದ್ದಾವೆ. ಕೇವಲ ಇತಿಹಾಸಕಾರರು ಅಂತೇಳಿ ಇತಿಹಾಸವನ್ನ ಮೆಥಡಾಲಜಿಯನ್ನು ಇಟ್ಟುಕೊಂಡು ಬರೆಯುವಂತಾರಲ್ಲ. ನಾನು ಈಗಾಗಲೇ ಹೆಸರಿಸಿದ್ದೇನೆ. ಇಲ್ಲಿಯ ಕಾದಂಬರಿ, ಕಥಾ ಲೇಖಕರು, ಹಾಗೇನೆ ಸ್ಥಳೀಯ ಲೇಖನಗಳನ್ನು ಬರೆಯತಕ್ಕಂಥ ಪತ್ರಕರ್ತರು, ಆಯ್ತಾ, ಎಲ್ಲ ರೀತಿಯ ಜನವರ್ಗವೂ ಕೂಡ ಸಾಗರದ ಇತಿಹಾಸವನ್ನು, ಸ್ಥಳೀಯ ಇತಿಹಾಸವನ್ನು ತನ್ನದೇ ರೀತಿಯಲ್ಲಿ ಕಟ್ಕೊಳ್ತಾ ಇದೆ. ಚಿಕ್ಕ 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 ಲೇಖನಗಳಾಗಿ ಸೂಕ್ಷ್ಮ ಹಂತದಲ್ಲಿ ಕಟ್ಕೊಳ್ತಾ ಇದೆ. ಹಾಗಾಗಿ ಇನ್ನು ಮುಂದೆಯೂ ಇದು ಈ ಪರಂಪರೆ ಮುಂದುವರಲಿ. ಸಾಗರದ ಬಗ್ಗೆ ಇತ್ತೀಚೆಗೆ ಹೊಸನಗರದಲ್ಲಿ ಒಂದು ಕೃತಿ ಬಂತ, ಕೃತಿಯ ಒಳಗಿನ ವಿಮರ್ಶೆ ಬೇರೆ, ಆದರೆ ಏನು ಕಣಜ ಅಂತ. ಅದೇ ರೀತಿ ಸಾಗರದಲ್ಲೂ ಒಂದು ಕಣಜ ಆಗಬೇಕಾಗಿದೆ. ಬಹುಶಃ 3 ವ್ಯಾಲ್ಯೂಮ್ ಬೇಕಾಗುತ್ತೆ ಅಂತೇಳಿ ನಾವು ಮೊನ್ನೆ ಮಾತಾಡ್ತಾ ಅಂಬರಾಯಿ ಮಠ ಅವ್ರ ಹತ್ರ ಹೇಳಿದ್ವಿ. ಯಾಕೆ ಅಂತಂದ್ರೆ ಅಷ್ಟು ಸಾಮಗ್ರಿಗಳು ನಮ್ಮಲ್ಲಿದ್ದಾವೆ, ಬರಹಗಾರರು ನಮ್ಮಲ್ಲಿದ್ದಾರೆ. ಅದರಿಂದ ಅಂತ ಒಂದು ಇದಕ್ಕೆ ಕೈ ಹಾಕುವ ಮೂಲಕ ನಮ್ಮ ಸಾಗರದ ಒಂದು ಇತಿಹಾಸವನ್ನ ಕಾಪಿಡುವ, ಮತ್ತೆ ಬರೆಯುವ, ಹೊಸ ಹೊಸದಾಗಿ ಅದನ್ನು ವಿಮರ್ಶೆಗೆ ಅಥವಾ ಜಿಜ್ಞಾಸೆಗೆ ಒಳಪಡಿಸುವ. ಯಾಕೆಂತಂದ್ರೆ ಒಂದು ಕಾಲಘಟ್ಟದಲ್ಲಿ ನೋಡಿದ್ದು ಇನ್ನೊಂದು ಕಾಲಘಟ್ಟಕ್ಕೆ ಬರುವಾಗಲೇ ನಮ್ಮ ಯೋಚನಾ ಕ್ರಮದಲ್ಲಿ ಆದ ಬದಲಾವಣೆಯಿಂದ ನಾವು ಅದನ್ನು ನೋಡ್ತಾ ಇರ್ತೇವೆ. ಆ ಕೆಲಸ ಆಗಲಿ ಅಂತೇಳಿ ಆಶಿಸ್ತಾ ಮತ್ತೊಮ್ಮೆ ನನಗೆ ಇವತ್ತು ಈ ಸರ್ವಾಧ್ಯಕ್ಷರ ಒಂದು ಸ್ಥಾನಕ್ಕೆ ನನ್ನನ್ನು ಆರಿಸಿ ಆ ಒಂದು 4 ವಿಚಾರಗಳನ್ನು ತಮ್ಮೊಂದಿಗೆ ಹಂಚಿಕೊಳ್ಳಿಕ್ಕೆ ಕಾರಣರಾಗಿರ್ತಕ್ಕಂಥ, ಈ ಕಾರ್ಯಕ್ರಮವನ್ನು ಸಂಘಟಿಸಿರ್ತಕ್ಕಂಥ ಎಲ್ಲ ಸಂಘಟನೆಗಳ ಪದಾಧಿಕಾರಿಗಳಿಗೆ, ಸದಸ್ಯರಿಗೆ ಮತ್ತು ತಾಳ್ಮೆಯಿಂದ ಕೇಳಿದ ನಿಮಗೆ ಮತ್ತೊಮ್ಮೆ ಕೃತಜ್ಞತೆಗಳನ್ನು ಹೇಳ್ತೀನಿ. ನಮಸ್ಕಾರ.
ಸಾಗರ ತಾಲೂಕು ಮಟ್ಟದ 6ನೇ ಇತಿಹಾಸ ಸಮ್ಮೇಳನದ ವಿಷಯ ಕರ್ನಾಟಕ ಇತಿಹಾಸಕ್ಕೆ ಸಾಗರ ತಾಲೂಕಿನ ಕೊಡುಗೆ ಅಂತೀವಿ. ಈ ವಿಷಯಕ್ಕೆ ಸಮೀಪವಾಗಿ ಅತ್ಯಂತ ಅಚ್ಚುಕಟ್ಟಾಗಿ ವಿಷಯಾಧಾರಿತವಾಗಿ ಸಮ್ಮೇಳನದ ಅಧ್ಯಕ್ಷರಾದಂಥ ಡಾ.ಕೆ.ಪ್ರಭಾಕರ್ ಅವರು ಮಾತಾಡಿದ್ದಾರೆ. ಅವರಿಗೆ ಸಾಗರ ಸುತ್ತ ಪತ್ರಿಕಾ ಬಳಗ, ಸಹೃದಯ ಬಳಗ ಹಾಗೂ ತಾಲೂಕು ಇತಿಹಾಸ ವೇದಿಕೆ ಸಾಗರ ಇವರ ವತಿಯಿಂದ ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ.
ಈಗ ಈ ಸಮ್ಮೇಳನದ ಪ್ರಬಂಧ ಮಂಡನೆಯನ್ನ ಮಾಡಲಿಕ್ಕೆ ಇದ್ದಾರೆ ಡಾಕ್ಟರ್ KG Venkatesh ಅವರು, ಇತಿಹಾಸ ತಜ್ಞರು, ಶಿವಮೊಗ್ಗ. ವಿಷಯ ಶಾಸನಗಳ ನೆಲೆಯಲ್ಲಿ ಸಾಗರ ತಾಲೂಕಿನ ಇತಿಹಾಸ ಮತ್ತು ವಾಸ್ತುಶಿಲ್ಪ ಅಂತ ಹೇಳಿ. ಡಾಕ್ಟರ್ KG Venkatesh ಅವರ ಪರಿಚಯ ಇಂತಿದೆ. ಡಾಕ್ಟರ್ KG Venkatesh.
ಒಂದು ರೀತಿಯ ಅಧ್ಯಯನ ಮಾಡಿದರೆ ಕರ್ನಾಟಕ ಮಾತ್ರವಲ್ಲ, ಇಡೀ ಭಾರತದಲ್ಲಿ ಅತ್ಯಂತ ಹೆಚ್ಚು ಜನಪ್ರಿಯವಾಗಿರುವುದು ಯಾರು ಅಂತಂದರೆ ಚಿತ್ರದುರ್ಗದ ನಾಯಕರು. ಆದರೆ ವಾಸ್ತವಿಕ ದೃಷ್ಟಿಯನ್ನು ನೋಡಿದ್ರೆ ಚಿತ್ರದುರ್ಗ ಒಂದು ಸಣ್ಣ ಪಾಳೆಪಟ್ಟು, ಕೆಳದಿ ಒಂದು ವಿಸ್ತಾರವಾದಂಥ ಸಾಮ್ರಾಜ್ಯ. ಆದರೂ ಯಾಕೆ ಹೆಸರು ಬಂದಿಲ್ಲ? ಅಂಬೇಡ್ಕರ್ ಅಂಬ್ರಾಯಿ ಭಟ್ರು ಮಾತು ಹೇಳ್ತಾರೆ, ಚಿತ್ರದುರ್ಗದ ಇತಿಹಾಸವನ್ನು ಸಾಹಿತ್ಯದ ರೂಪದಲ್ಲಿ ಬರೆದಂಥ ದುರ್ಗಾಸ್ತವನ ಕಾದಂಬರಿ ಬರೆದಂಥ ತರಾಸುರದಿಂದ ಚಿತ್ರದುರ್ಗ ಅಷ್ಟು ಪ್ರಚಾರವಾಯಿತು. ಅಷ್ಟೊಂದು ಪ್ರಚಾರಕ್ಕೆ ನಮ್ಮ ಕೆಳದಿಯಲ್ಲಿ ಯಾವ ಸಾಹಿತ್ಯ ಆಸಕ್ತರಾಗಲಿ ಅಥವಾ ಇತಿಹಾಸದ ಕೃತಿಗಳನ್ನು ರಚಿಸುವಂತಾಗಲಿ ಇಲ್ಲಿ ಜನಿಸಲಿಲ್ಲ. ಇದು ಮುಖ್ಯ ಕಾರಣ ಅಂತ ನಾನು ಮುಂದೆ ಅನೇಕ ಕಡೆ ಯೋಚನೆ ಮಾಡಿದಾಗ ಅದು ನನಗೆ ಸತ್ಯ ಅನಿಸ್ತು. ಯಾಕಂದರೆ ಈ ಭಾಗದಲ್ಲಿ ಇತಿಹಾಸವನ್ನಲ್ಲೇ ಜೊತೆಗಿರ್ತಾರೆ, ಆದರೆ ಅದರ ಇತಿಹಾಸವನ್ನು ಕೇಳಿದ್ರೆ ಹೇಳಲಿಕ್ಕೆ ಆಗಲ್ಲ. ಇತ್ತೀಚೆಗೆ ಈಗಾಗಲೇ ಇಬ್ಬರು ಕೂಡ ಅದನ್ನು ಪ್ರಸ್ತಾಪ ಮಾಡಿದ್ರು. ಕಾಶಿಯಲ್ಲಿ ಜ್ಞಾನವಾಪಿ ಮಸೀದಿಯನ್ನು ಕೋರ್ಟ್ ಮುಖಾಂತರ ಅದರ ಒಳಗಡೆ ಪರಿಶೀಲನೆ ಮಾಡಿದಾಗ ಅಲ್ಲಿ ಲಿಂಗ ಸಿಕ್ತು ಮತ್ತು ಕನ್ನಡ ಶಾಸನ ಸಿಕ್ತು. ಆದರೆ ಅಲ್ಲಿ ಪರೀಕ್ಷೆ ಮಾಡಿದ ಮೇಲೆ ಶಾಸನ ಸಿಕ್ತು ಅಂತ ಹೇಳೋದಕ್ಕಿಂತ ಮೊದಲೇ ಈ ಭಾಗದ ಇತಿಹಾಸಕಾರಿ ಗೊತ್ತಿತ್ತು, ಆ ಮಸೀದಿಯಲ್ಲಿ ಶಾಸನವನ್ನು ಆ ಕಾಲದಲ್ಲೇ ದೊಡ್ಡ ಸಂಕಣ ನಾಯಕ ಅಲ್ಲಿ ಹಾಕಿಸಿದ್ದ. ದೊಡ್ಡ ಸಂಕಣ ನಾಯಕ ಆ ಶಾಸನ ಹಾಕಿದ ಬಗ್ಗೆ ಈಗಲಾದರೂ ಕೂಡ ಇಲ್ಲಿದ್ದು ಗೊತ್ತಿದ್ದವರು ಅದಕ್ಕೆ ಮಾಹಿತಿ ಕೊಟ್ಟು ಆ ಶಾಸನ ಓದುವಂಥ ಯಾವ ಕೆಲಸವನ್ನು ಕೂಡ ಮಾಡಿಲ್ಲ. ಹೀಗಾಗಿ ನಮಗೆ ಇದು ಗೊತ್ತಿದೆ ಅಂತ ಹೇಳಿ ಅಲ್ಲಿಗೆ ಬಿಡುವಂಥ ಸಂಪ್ರದಾಯ ಇದೆಯಲ್ಲ, ಅದರಿಂದನೇ ಎಷ್ಟೋ ಇತಿಹಾಸಗಳು ನಮ್ಮ ಕೈ ತಪ್ಪಿ ಹೋಗುತ್ತೆ. ಯಾಕಂದರೆ ದೊಡ್ಡ ಸಂಕಣ ನಾಯಕ ಈ ಭಾಗದವನು, ಸಾಗರದ ಕೆಳದಿಯ ಅರಸ. ಅಷ್ಟೇ ಅಲ್ಲ, ನೀವೇನಾದರೂ ನೇಪಾಳಕ್ಕೆ ಹೋದರೆ ನೇಪಾಳದ ಒಂದು ಕಾಶಿಲಿಂಗ ಅಂತ ಇದೆ. ನೇಪಾಳದಲ್ಲಿ ಕಾಶಿಲಿಂಗ ಇದೆ. ಅದರ ಮೂಲದೇವರು ಪಶುಪತಿನಾಥನಾಗಿದ್ದರೂ ಕೂಡ ಕಾಶಿಯ ಲಿಂಗ ಇದೆ. ಆ ಕಾಶಿಯ ಲಿಂಗವನ್ನು ಯಾರೋ ಸನ್ಯಾಸಿ ಬಂದು ಕಾಶಿಯಿಂದ ತಂದು ಇಲ್ಲಿ ಸ್ಥಾಪನೆ ಮಾಡ್ದ ಅಂತ ಅಷ್ಟನ್ನು ಅವ್ರು ಹೇಳ್ತಾರೆ. ಆದರೆ ವಾಸ್ತವಿಕ ಅಂದರೆ ದೊಡ್ಡ ಸಂಕಣ ನಾಯಕ ಅಕ್ಬರ್ನ ಕಾಲದಲ್ಲಿ ಇದ್ದಂಥ ಜಟ್ಟಿ ಅಂಕುಶ್ ಖಾನನ್ನ ಯುದ್ಧದಲ್ಲಿ ಸೋಲಿಸಿ ಅಕ್ಬರ್ನ ಪ್ರೀತಿಗೆ ಪಾತ್ರನಾಗಿ ಅಲ್ಲಿ ಹಾಳು ಬಿದ್ದಂಥ ಆ ಕಾಶಿಯ ಲಿಂಗವನ್ನು ಕೇಳಿ ತಿಳ್ಕೊಂಡು ಅದನ್ನು ನೇಪಾಳಕ್ಕೆ ತಗೊಂಡೋಗಿ ಅಲ್ಲಿ ಪ್ರತಿಷ್ಠಾಪನೆಯನ್ನು ಮಾಡಿದ. ಅದ್ರ ಬಗ್ಗೆ ಯಾರಿಗೂ ಕೂಡ ಗೊತ್ತಿಲ್ಲ.
ಅಕ್ಬರ್ನ ಕಾಲದಲ್ಲಿ ಸ್ವಲ್ಪ ಅದನ್ನು ರಿಪೇರಿ ಮಾಡಿದ ನಂತರ ಮುಂದೆ ಬಂದ ರಾಜ ತೋಡರಮಲ್ಲ, ಅಕ್ಬರ್ನ ಆಸ್ಥಾನದಲ್ಲಿ ಆ ಕಾಲದಲ್ಲಿ ಬಹಳ ದೊಡ್ಡ ಕಂದಾಯದ ಅಧಿಕಾರಿ ರಾಜ ತೋಡರಮಲ್ಲ. ರಾಜ ತೋಡರಮಲ್ಲನ ಕಂದಾಯ ಪದ್ಧತಿಯನ್ನೇ ನಮ್ಮ ಶಿವಪ್ಪ ನಾಯಕ ಕೂಡ ಮುಂದುವರಿಸಿದ ಅಂತ ಸಾಕಷ್ಟು ಜನ ಇತಿಹಾಸಕಾರರು ಹೇಳ್ತಾರೆ. ಅಷ್ಟರ ಮಟ್ಟಿಗೆ ಇಲ್ಲಿನ ಶಿಸ್ತು ಪದ್ಧತಿ ಏನಿದೆ ಅದು ರಾಜ ತೋಡರಮಲ್ಲನ ಕಂದಾಯ ಪದ್ಧತಿಗೆ ಹೊಂದಿತ್ತು ಅಂತ. ಆತ ಮತ್ತೆ ಪುನಃ ಕಾಶಿ ಮಾಡ್ದ. ಈಗ ತಾನೇ ನಮ್ಮ ಗುರುಗಳು ಹೇಳಿದಂಥ ಅಹಲ್ಯೆಬಾಯಿ, ಅದನ್ನು ಮುಂದೆ ಅಹಲ್ಯೆಬಾಯಿ ಹೋಳ್ಕರ್ ಆ ಕಾಶಿಯ ವಿಶ್ವನಾಥ ದೇವಸ್ಥಾನವನ್ನು ಸಾಕಷ್ಟು ಅದನ್ನು ಮುಂದೆ ರಿಪೇರಿ ಮಾಡಿ ಈಗಿರುವ ಸ್ಥಿತಿಗೆ ಅದನ್ನು ತಂದಿದ್ರು. ಅಂದರೆ ಒಂದು ದೇಶದ ಇತಿಹಾಸವನ್ನು ರೂಪಿಸುವಾಗ ಈ ಭಾಗದ ಜನ ಇಷ್ಟೊಂದು ಮಹತ್ತರವಾದ ಕಾರ್ಯವನ್ನೂ ಮಾಡಿದ್ರು ಕೂಡ ಅದು ಯಾರಿಗೂ ಕೂಡ ಗೊತ್ತಿರಲ್ಲ. ಹಾಗಾಗಿ ನಮಗೆ ನಮ್ಮ ಸಾಗರ ಆಗಲಿ, ಇದರದ್ದೇ ಭಾಗವಾದ ಹೊಸನಗರ, ಈಗಕ್ಕೆ ಪೂರ್ತಿ ಭಾಗ ಅಂತಂದರೆ ಇಲ್ಲಿನ ಶಾಸಕರೇ ನಮ್ಮ ಶಾಸಕರು ಕೂಡ ಹೌದು. ಈಗ ಮೊದಲು ಹೊಸನಗರಕ್ಕೆ ಒಂದು ನಿರ್ದಿಷ್ಟವಾದ ಶಾಸಕರು ಕೂಡ ಇದ್ದರು, ನಮ್ಮದೇ ಆದಂಥ ತಾಲೂಕು ಆಗಿದೆ. ಈಗ ತಾಲೂಕಿದೆ, ಆದರೆ ಶಾಸಕರು ಸಾಗರ ತಾಲೂಕಿನ ಸಾಗರ ವ್ಯಾಪ್ತಿಗೆ ಸೇರುವಂಥ ಆಗಿದೆ. ಈ ಶಿವಮೊಗ್ಗ ಜಿಲ್ಲೆಯಲ್ಲಿ ಸಾಗರ ತಾಲೂಕು ತನ್ನ ಇತಿಹಾಸ ಮತ್ತು ಪರಂಪರೆಯಿಂದ ಸಾಕಷ್ಟು ಬೆಳೆದಿದೆ. ನಾನು ಮೊದಲೇ ಹೇಳಿದಂತೆ ಇವತ್ತು ಸಾಗರ ತಾಲೂಕಿನ 91 ಊರುಗಳಲ್ಲಿ 257 ಶಾಸನ ಸಿಕ್ಕಿದೆ. ಒಟ್ಟು ಈ ಭಾಗದ 91 ಊರುಗಳಲ್ಲಿ 257 ಶಾಸನ ಸಿಕ್ಕಿದೆ. ಅದರಲ್ಲಿ ಒಂದು ಮಾತ್ರ ಲ್ಯಾಟಿನ್ ಭಾಷೆಯಲ್ಲಿದೆ, 75% ಭಾಗ ಕನ್ನಡದಲ್ಲಿದೆ, ಉಳಿದವು ಸಂಸ್ಕೃತ ಭಾಷೆಯಲ್ಲಿ ಇರುವಂಥ ಶಾಸನಗಳಾಗಿರ್ತವೆ. ಹಾಗಾದರೆ ಸಾಗರವನ್ನು ಈ ಭಾಗವನ್ನು ಯಾರು ಆಳಿದ್ರು ಅಂತ ಕೇಳಿದ್ರೆ, ಇಡೀ ಕರ್ನಾಟಕದ ಮೊಟ್ಟ ಮೊದಲ ರಾಜವಂಶ ಅಂದರೆ ಬನವಾಸಿಯ ಕದಂಬರು. ಅಲ್ಲೂ ಕೂಡ ಮತ್ತೆ ಸ್ವಲ್ಪ ನಿಮಗೆ ಗೊತ್ತಿರಬೇಕು, ನಾವು ಬನವಾಸಿ ಅಂದ ತಕ್ಷಣ ಅದು ಉತ್ತರ ಕನ್ನಡ ಜಿಲ್ಲೆ, ಹಾಗಾಗಿ ಕರ್ನಾಟಕವನ್ನು ಮೊತ್ತ ಮೊದಲು ಆಳಿದವರು ಉತ್ತರ ಕನ್ನಡ ಜಿಲ್ಲೆಗೆ ಸೇರಿದವರು ಅಂತ ಅನ್ಕೊಬೋದು. ಅದು ಮುಖ್ಯವಾಗಿ ಈಗಿನ ಹುಡುಗರಿಗೆ ಅದು ಹೌದು ಅನ್ಸಿದ್ರು ಕೂಡ ಅವರು ಮೂಲತಃ ನಮ್ಮ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ತಾಳಗುಂದದವರು. ತಾಳಗುಂದದಲ್ಲಿ ಈ ಕದಂಬರು ಇದು ಮಾಡ್ತಾರೆ. ಆ ಕದಂಬರು ತಮ್ಮ ರಾಜಧಾನಿಯನ್ನಾಗಿ ಬನವಾಸಿಯನ್ನ ಮಾಡ್ಕೊಳ್ತಾರೆ. ತಾಳಗುಂದದಲ್ಲಿ ಇದ್ದಂಥ ಕದಂಬರು ರಾಜಧಾನಿ ಬನವಾಸಿ, ಹಾಗಾಗಿ ಅವರಿಗೆ ಬನವಾಸಿಯ ಕದಂಬರು ಅಂತ ಹೆಸರು ಬಂತು. ನನ್ನನ್ನು ಬಹಳಷ್ಟು ಜನ ನನ್ನ ಕರೆಯುವಾಗ ಶಿವಮೊಗ್ಗ ವೆಂಕಟೇಶ್ ಅಂತ ಕರೀತಾರೆ ಇತ್ತೀಚೆಗೆ. ಯಾಕಂದರೆ ಈಗ 30 ವರ್ಷಗಳಿಂದ ಶಿವಮೊಗ್ಗದಲ್ಲೇ ಮನೆ ಮಾಡಿಕೊಂಡು ಶಿವಮೊಗ್ಗದಲ್ಲೇ ಇರೋದ್ರಿಂದ ಅವರಿಗೆಲ್ಲ ಶಿವಮೊಗ್ಗದವನು ಅಂತ. ಆದರೆ ಮೂಲತಃ ನಾನು ಹೊಸನಗರದವನೇ, ಹೊಸನಗರದಿಂದಲೇ ನಮ್ಮಲ್ಲಿ ಇರುತ್ತೆ. ಹಾಗಾಗಿ ಅದನ್ನು ಅರ್ಥ ಮಾಡ್ಕೊಬೇಕು. ಬನವಾಸಿಯ ಕದಂಬರು ಈ ಶಿವಮೊಗ್ಗ ಜಿಲ್ಲೆಯವರು ಅನ್ನೋದು ನಮಗೆ ಗೊತ್ತಿರಬೇಕು.
ಅವರು ಕೂಡ ಇಟ್ಕೊಂಡ್ರು. ಅವರು 15,000 ಹಳ್ಳಿಗಳನ್ನ ಆಳ್ತಾ ಇದ್ರು. ಆ ಕಾಲದಲ್ಲಿ ಅದನ್ನ 12,000 ಅಂತ ಕರೆ, ಬನವಾಸಿ ಕದಂಬರು 12,000 ಅಂತ ಕರೆದ್ರೆ 12,000 ಹಳ್ಳಿ ವ್ಯಾಪ್ತಿಗೆ ಒಳಪಟ್ಟಿತ್ತು ಅಂತ. ಅದರಲ್ಲಿ ನಮ್ಮ ಮೈಸೂರು ರಾಜ್ಯದ ಈ ಸಾಗರ ಕೂಡ ವಿಶೇಷವಾದಂಥ ಗುರುತಿಸಲ್ಪಟ್ಟಿದೆ. ಜೊತೆಗೆ ಹೊಸೂರಿನ ಗದ್ದೆಮನೆ ಶಾಸನ ಸಂಖ್ಯೆ 250 ತಿಳಿಸುತ್ತೆ ಕದಂಬರಿಗೆ ಈ ಭಾಗ ಸೇರಿತ್ತು ಅಂತ. ಅದಾದ ನಂತರ ಅಳುಪ ಚಕ್ರವರ್ತಿಗಳು. ಈ ಅಳುಪರು ದಕ್ಷಿಣ ಕನ್ನಡ ಜಿಲ್ಲೆಯ ಮೂಲದವರಾಗಿದ್ದರು ಕೂಡ ಈ ಭಾಗವನ್ನು ಪೂರ್ತಿ ಆಕ್ರಮಿಸಿಕೊಂಡಾಗ ಅವರ ಎರಡು ಶಾಸನ ಈ ಸಾಗರ ತಾಲೂಕಿನ ಜಂಬಾಣಿ ಮತ್ತು ಈ ಬೈರಾಪುರಗಳು ಸಿಕ್ಕಂಥ ಶಾಸನದಲ್ಲಿ ಈ ಎರಡು ಶಾಸನಗಳಲ್ಲಿ ಈ ಸಾಗರ ತಾಲೂಕನ್ನು ಆಳ್ತಾ ಇದ್ರು ಅಂತ ಕೂಡ ಗೊತ್ತಾಗುತ್ತೆ. ರಾಷ್ಟ್ರಕೂಟ ಅರಸರು ಕೂಡ ಅವರ ಎರಡು ಶಾಸನಗಳು ಇದೇ ತಾಲೂಕಲ್ಲಿ ಸಿಕ್ಕಿದ್ರಿಂದ ಅವರು ಕೂಡ ಆಳ್ತಾ ಇದ್ದಾರೆ. ಹಾಗಾಗಿ ಚಾಲುಕ್ಯರಂತೂ 28 ಶಾಸನಗಳು, ಚಾಲುಕ್ಯರಿಗೆ ಸೇರಿದಂಥ 28 ಶಾಸನಗಳು ಈ ಭಾಗದಲ್ಲಿ ಸಿಕ್ಕಿದೆ. ಜೊತೆಗೆ ಚಂಡಾಳ್ವ ಮತ್ತು ಕೊಂಗಾಳ್ವ ಅಂತ ಅರಸುಗಳು ಬರ್ತಾರೆ. ಅವರ ಮನೆತನ ಎರಡು ಶಾಸನಗಳು. ಕಲಚೂರಿ ಮನೆತನ, ಕಲಚೂರಿ ಮನೆತನ ನಿಮ್ಗೆ ಗೊತ್ತಿರ್ಬೋದು. ಯಾವ ನಮ್ಮ ಬಸವಣ್ಣನವರು ಆ ಕಲಚೂರಿ ರಾಜ್ಯದ ಬಿಜ್ಜಳನ ಆಸ್ಥಾನ ಇದ್ರು, ಆ ಕಲಚೂರಿ ರಾಜ್ಯದವರು ಕೂಡ ಈ ಭಾಗವನ್ನ ಆಳ್ತಾ ಇದ್ರು. ನಮ್ಮವರ ಅಂತ ಈ ಮಲೆ ಅರಸರುಗಳು, ಈ ಮಲೆ ಅರಸರುಗಳಲ್ಲಿ ಈ ನಾಡಕಲಸಿ ಅಂತ ಏನಿದೆ, ಉಳಿದವೆಲ್ಲ ಕೆಳದಿ ನಾಯಕರ ಕಟ್ಟಿದ್ರು ಕೂಡ ನಮ್ಮಲ್ಲಿರುವಂತಹ ನಾಡಕಲಸಿ ಮುಖ್ಯವಾಗಿ ಮತ್ತು ಹೊಸಗುಂದ, ಇವೆರಡೂ ಕೂಡ ಈ ಮಲೆ ಅರಸರು ಸೇರಿದ್ರು. ಮಲೆ ಅರಸರು ಅಂತಂದ್ರೆ ಆ್ಯಕ್ಚುಲಿ ಯಾರು ಅಂತಂದ್ರೆ ಮೂಲತಃ ನಮ್ಮ ಹುಂಚದವರು. ಹುಂಚದಲ್ಲಿ ಸಾಂತಾರರು ಅಂತ ಒಂದು ದೊಡ್ಡ ರಾಜ್ಯವನ್ನು ಕಟ್ಕೊಂಡಿದ್ರು. ಆರಗರ ಅರಸರ ನಂತರ ಈ ಸಾಂತಾರರೇ ಆರಗರ ಪಾಳ್ಯಕ್ಕೆ ಹೋಗಿ ಅಂತ ಆಳಿದ್ರು. ಅದಾದ ನಂತರ ಈ ಹೊಸಗುಂದಕ್ಕೆ ಬಂದಾಳಿದ್ರು. ನಾಡಕಲಸಿಯಲ್ಲೂ ಕೂಡ ಅವರು ಸಾಂತಾರರ ಒಂದು ಪಂಗಡ ಅಂದರೆ ಜೈನರು ಇಲ್ಲಿಗೆ ಬಂದರು. ಅವರ ವಿಶೇಷ ಅಂದರೆ ಅಲ್ಲಿ ಬಾಳೆಯಣ್ಣ ಅಂತ ಲೋಕಲ್ನವ್ರು ಹೇಳ್ತಾರೆ, ಬಾಳೆಯಮ್ಮ ವೆಗ್ಗಡೆ ಶಾಸನಗಳಲ್ಲಿ ಬಾಳೆಯಮ್ಮ ವೆಗ್ಗಡೆ ಎಂಬನು ಅಲ್ಲಿ ಇವತ್ತು ನಾಡಕಲಸಿಯಲ್ಲಿರುವಂಥ ದೇವಸ್ಥಾನವನ್ನು ಆ ಬಾಳೆಯಮ್ಮ ವೆಗ್ಗಡೆ ಕಟ್ಟಿದ ಅಂತ ಕೂಡ ನಮಗೆ ಗೊತ್ತಾಗುತ್ತೆ. ಆ ಸೋಮನಾಥ ದೇವರ ದೇವಾಲಯ ಕಟ್ಟಿಸಿದನು ಅಂತ ಕೂಡ ಅದನ್ನು ಹೇಳ್ತಾ ಹೋಗ್ತಾರೆ. ಜೊತೆಗೆ ಹೊಯ್ಸಳರ ಕಾಲದಲ್ಲಿ ಎರಡನೇ ಬಲ್ಲಾಳ ಸಾಮಂತನಾಗಿ ರಾಜ್ಯ ಆಳ್ತಾ ಇದ್ದ. ಆ ಹೊಯ್ಸಳರಿಗೆ ಸೇರಿದಂಥ 20ಕ್ಕೂ ಹೆಚ್ಚು ಶಾಸನಗಳು ಈ ಭಾಗದಲ್ಲಿ ದೊರೆತಿದೆ. ಆ 20 ಶಾಸನಗಳಲ್ಲಿ ಹೇಳ್ತಾರೆ ಹೊಯ್ಸಳರ ಸಾಮಂತರಾಗಿ, ಯಾಕಂದ್ರೆ ಹೊಯ್ಸಳರು ಕೂಡ ಜೈನ ಅರಸುಗಳೇ, ಅವರ ಸಾಮಂತರಾಗಿ ಈ ಹೊಸಗುಂದ ಅರಸುಗಳು ಈ ಭಾಗವನ್ನ ಆಳ್ತಾ ಇದ್ರು ಅಂತ. ಹೊಯ್ಸಳದ ಇವತ್ತು ಹೊಸಗುಂದಲ್ಲಿ ಅಷ್ಟೊಂದು ದೇವಸ್ಥಾನಗಳಿದೆ. ಅದೇ ರೀತಿ ದೇವಸ್ಥಾನದ ಜಾತ್ರೆ ಇದೆ, ಅಷ್ಟು ದೇವಸ್ಥಾನಗಳ ಒಂದು ಸಂಕೀರ್ಣ ಆಗಿದೆ. ಅಂತ ಕಡೆ ಈ ಒಂದು ದೇವಸ್ಥಾನ ಕಟ್ಟಲಿಕ್ಕೆ ಹೊಯ್ಸಳ ರಾಜನು ಸಾಕಷ್ಟು ದತ್ತಿಯನ್ನು ಕೊಟ್ಟಿದ್ದಾನೆ. ಹಾಗಾಗಿ ವಾಸ್ತುಶಿಲ್ಪದ ವಿಷಯಕ್ಕೆ ಬಂದರೆ ಅಲ್ಲಿ ಹೊಯ್ಸಳ ವಾಸ್ತುಶಿಲ್ಪ ಜಾಸ್ತಿ ಇರಲಿಕ್ಕೆ ಏನು ಕಾರಣ ಅಂದರೆ ಹೊಯ್ಸಳ ದೊರೆಗಳೇ ಸಾಕಷ್ಟು ದಾನದತ್ತಿಯನ್ನು ಕೊಟ್ಟು ಅದನ್ನು ಕಟ್ಟಿದ್ರು ಅಂತ ಹೇಳಿ. ಅದರಲ್ಲಿ ಒಬ್ಬ ಮೂರನೇ ಬಲ್ಲಾಳ ಹೊಯ್ಸಳ ದೊರೆ, ಆತನ ದಂಡನಾಯಕ ದೇವಪ್ಪ ಅಂತ. ದೇವಪ್ಪ ದಂಡನಾಯಕ ಹೊಸಗುಂದದ ಕಂಚಿಕಾದೇವಿಯ ದೇವಸ್ಥಾನದ ಅಂಗಭೋಗ ಮತ್ತು ರಂಗಭೋಗ ಇತ್ಯಾದಿಗಳಿಗೆ ಸಾಕಷ್ಟು ದಾನದತ್ತಿಯನ್ನು ನೀಡಿದ್ದನ್ನು ಕೂಡ ತಿಳಿಸ್ತದೆ. ಹಲಸಿನಹಳ್ಳಿಯ ಆದಾಯವನ್ನು ಆ ಮಸೀದಿಗೆ ಕೊಡಬೇಕು ಅಂತ ಶಾಸನವನ್ನು ಬರ್ತಾನೆ. ಹಾಗಾಗಿ ಈ ಕೆಳದಿಯ ನಾಯಕರು ಎಷ್ಟೊಂದು ವಿಸ್ತಾರವಾದಂಥ ಮತ್ತು ಇದನ್ನು.
ಆಯಪ್ಪ ಅಯ್ಯಪ್ಪ ಅಂತೆಲ್ಲ ಹೆಸರು ಹೇಳ್ಬಿಡ್ತಾರೆ. ಭಾರಿ ಖುಷಿ ಆಗುತ್ತೆ, ಏ ಎಲ್ಲ ಎಷ್ಟು ಚೆನ್ನಾಗಿ ಆ ಫೋಟೋಗಳ ಹೆಸರು ಬರ್ಕೊಂಡು ಬಂದಾರಲ್ಲ ಅಂತ ಹೇಳಿ. ಮತ್ತೆ ಅವ್ರನ್ನೆಲ್ಲ ಕರ್ಕೊಂಡೋಗಿ ಆ ಫೋಟೋ ಇರೋ ರೂಮಿಗೆ ಕರ್ಕೊಂಡು ಹೋಗ್ತೇವೆ. ಅಲ್ಲಿ ತೋರಿಸಿದ್ರೆ ಗಾಂಧೀಜಿ, ಬುದ್ಧ, ಬಸವ ಈ ಥರದ ಫೋಟೋಗಳೆಲ್ಲ ಇರುತ್ತೆ. ಆದ್ರೆ ಅದ್ರ ಕೆಳಗಡೆ ಕೊಡುಗೆ ಕೊಟ್ಟಿರ್ತಾರಲ್ಲ, ಅವ್ರ ಹೆಸರು ಬರ್ಕೊಂಡು ಬಂದಿರ್ತಾರೆ. ಆ ಕೊಡುಗೆ ಕೊಟ್ಟಿರ್ತಾರಲ್ಲ ಫೋಟೋ ಕೆಳಗಡೆ, ಗಾಂಧೀಜಿಯ ಫೋಟೋ ಕೆಳಗಡೆ ಯಾರೋ ಒಬ್ಬರು ಹೆಸರು ಹಾಕಿರ್ತಾರೆ, ಅವರೇ ಗಾಂಧೀಜಿ ಅಂತೇಳಿ ಇವ್ರು ಬರ್ಕೊಂಡು ಬಂದಿರ್ತಾರೆ. ಇದು ಹೇಗೆ ಇತಿಹಾಸ ಅದು ಅಂದ್ರೆ, ನಾವು ಇತಿಹಾಸವನ್ನು ಹೇಗೆ ಅರ್ಥ ಮಾಡ್ಕೊಂತ ಅದು ಗೊತ್ತಾಗುತ್ತೆ. ಇದು ಒಂದು ಪಾಯಿಂಟ್ ಆ ಕಡೆ ಇರಲಿ. ಇನ್ನು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಅಂತ ಹೇಳಿ ಒಂದಿಷ್ಟು B.Ed ಮಾಡೋರು ಒಂದು ಪ್ರಾಜೆಕ್ಟ್ಗಳು ಕೊಟ್ಟಿರ್ತಾರೆ. ಆ ಹೈಯರ್ ಕ್ಲಾಸ್ನವ್ರಿಗೆಲ್ಲ ಪ್ರಾಜೆಕ್ಟ್ ಕೊಡ್ತಾರೆ, ಕನ್ನಡ MA ಮಾಡೋಂಥವ್ರಿಗೆ ಅವರೆಲ್ಲ ಬರ್ತಾರೆ, ಮನೆ ಹತ್ರನೋ ಎಲ್ಲಿಗೋ ಬರ್ತಾರೆ. ಬಂದಾಗ ಅವ್ರು ನಮ್ಮನ್ನೆಲ್ಲ ಸಂದರ್ಶನ ಮಾಡ್ತಾರೆ. ಸಂದರ್ಶನ ಮಾಡಿದಾಗ ನಾನು ಮತ್ತೆ ಅವ್ರಿಗೆ ಪ್ರಶ್ನೆ ಕೇಳ್ತೀನಿ, ಕುವೆಂಪು ಗೊತ್ತೇನಮ್ಮ ಅಂತೇಳಿ. ಸರ್ ನಾನು ಈ ಜಿಲ್ಲೆಯವರಲ್ಲ ಸರ್ ಅಂತ. ಅಲ್ಲಮ್ಮ, ಕುವೆಂಪುರವರನ್ನು ತಿಳ್ಕೊಳ್ಳಿಕ್ಕೆ ಆ ಜಿಲ್ಲೆ ಈ ಜಿಲ್ಲೆ ಅಂತ ಇದೆಯಾ? ಇದೆಯಾ?
ಮತ್ತೆ ಏನು ಇತಿಹಾಸ ಇದನ್ನ ನಾವು ತಿಳ್ಕೊಳ್ಳೋದು? ಮತ್ತೆ ಇನ್ನೊಂದು ಸಾರಿ ಅದಿರಲಿ ಬಿಡಿ. ಮತ್ತೆ ನಾನು ಆ ಸ್ಕೂಲ್ಗಳಿಗೆ ಭೇಟಿ ಕೊಟ್ಟಾಗ ವಿದ್ಯಾರ್ಥಿಗಳ ಪ್ರಶ್ನೆ ಕೇಳ್ತೀನಿ, ನಿಮ್ಮ ಅಪ್ಪನ ಹೆಸರೇನಮ್ಮ? ಹೇಳ್ತಾರೆ. ಅವರಪ್ಪನ ಹೆಸರೇನಮ್ಮ? ಹೇಳ್ತಾರೆ. ಅವರಪ್ಪನ ಹೆಸರೇನಮ್ಮ? ಹೇಳ್ತಾರೆ. ಅವರಪ್ಪನ ಹೆಸರಮ್ಮ ಹೇಳಮ್ಮ? ಮೌನವಾಗ್ತಾರೆ. ನಮ್ಮ ಕುಟುಂಬದ ಕನಿಷ್ಠ ಒಂದು 5 ತಲೆಮಾರಿನ ಇತಿಹಾಸ ನಮಗೆ ಗೊತ್ತಿದೆ. ಅದು ನನ್ನ ಸೇರಿಸಿ. ನೀವು ನನ್ನ ಕೇಳಿದ್ರೆ ನಿಮಗೆ ಗೊತ್ತಾ ಸರ್ ಅಂದ್ರೆ ನನಗೂ ಗೊತ್ತಿಲ್ಲ. ಎಷ್ಟು ದುರಂತ ನೋಡಿ, ಹೌದಾ? ನನ್ನ ಇತಿಹಾಸ ಅಂದ್ರೆ ಮೌರ್ಯರು ಅವರೆಲ್ಲ ಇತಿಹಾಸ ಅದ್ರ ಆಚೆಗೆ ಇರಲಿ, ನಾನು ಹೇಳೋದು ಅದ್ರ ಆಚೆಗೆ ಅವರೆಲ್ಲ ಮಾತನಾಡಿದ್ದಾರೆ. ಆದರೆ ನನಗೆ ಬೇಕಾಗಿರುವಂತಹ ನನ್ನ ಪ್ರಜ್ಞಾವಂತಿಕೆಯ, ನನ್ನ ಹಿನ್ನೆಲೆಯ, ನನ್ನ ಕೌಟುಂಬಿಕ ಆ ಇತಿಹಾಸವನ್ನು ನಾನು ಯಾಕೆ ತಿಳ್ಕೊಳ್ಳೋದಿಲ್ಲ? ಇದು ನನಗೆ ಅನೇಕ ಸಾರಿ ಪ್ರಶ್ನೆಗಳು ಕಾಡ್ತಾ ಇರುತ್ತೆ. ವಿದ್ಯಾರ್ಥಿಗಳೇ, ದಯಮಾಡಿ ಗಮನ ಹರಿಸಿ.